ನಮಸ್ಕಾರ ಸ್ನೇಹಿತರೆ, Darshan Clickographyಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನನ್ನ ಚಿಕ್ಕಮ್ಮನ ಮಗಳ seemanta ಫಂಕ್ಷನ್ ಇದೆ. ಬನ್ನಿ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನ ನಿಮ್ಗೂ ತೋರಿಸ್ತಾ ಹೋಗ್ತೀವಿ.
సీతా seemantam రంగరంగ వైభవములే, ప్రేమానందం నింగి నేల సంబరములే. కోసల దేశమే మురిసి కోయిలై ఆశల పల్లవి పాడే, పున్నమి ఆమని కలిసి వెల్లువై కన్నుల పండుగ చేసే, మన శ్రీరాముని ముద్దుల రాణి సీతమ్మవుతోంది.
ಸ್ನೇಹಿತರೆ, ಮೊದಲನೇದಾಗಿ ಯಾಕೆ ನಾವು seemanta ಫಂಕ್ಷನ್ನ ಮಾಡೋದು, seemanta ಕಾರ್ಯಕ್ರಮನ ಯಾಕೆ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಭಾರತೀಯ ನಾಗರಿಕತೆಯಲ್ಲಿ ಪಾಲಿಸುವ ಪ್ರತಿಯೊಂದು ಕಾರ್ಯಕ್ಕೂ ತನ್ನದೇ ಆದ ಪ್ರಾಮುಖ್ಯತೆ ಇದೆ. ಭಾರತೀಯ ಧರ್ಮಗ್ರಂಥಗಳ ಪ್ರಕಾರ ಈ ಭೂಮಿಯಲ್ಲಿ ಜನಿಸಿದ ಪ್ರತಿಯೊಬ್ಬ ಮನುಷ್ಯನು ಹದಿನಾರು ಸಂಸ್ಕಾರಗಳನ್ನು ಮಾಡಬೇಕಂತೆ. ಭಗವಾನ್ ಕೃಷ್ಣ, ಶ್ರೀರಾಮ ಮತ್ತು ಅನೇಕ ಪ್ರಸಿದ್ಧ ಋಷಿಗಳು, ದೇವರುಗಳು ಸಹಿತ ಈ ಹದಿನಾರು ಸಂಸ್ಕಾರಗಳನ್ನು ಪಾಲಿಸಿದ್ದಾರೆ. ಈ ಎಲ್ಲ ಹದಿನಾರು ಸಂಸ್ಕಾರಗಳು ಮಾನವನ ಜೀವನದಲ್ಲಿ ತಮ್ಮದೇ ಆದ ಮಹತ್ವವನ್ನು ಹೊಂದಿದೆ. ಆದ್ದರಿಂದ ಈ ಹದಿನಾರು ಪ್ರಮುಖ ಸಂಸ್ಕಾರಗಳಲ್ಲಿ ಮೂರನೇ ಸಂಸ್ಕಾರವೇ seemanta ಸಂಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಇದನ್ನು baby shower ಅಂತ ಕರೀತಾರೆ. seemanta ಕಾರ್ಯಕ್ರಮವನ್ನು ಮಾಡೋದ್ರಿಂದ ಗರ್ಭದೊಳಗಿನ ಮಗು ಆರೋಗ್ಯವಾಗಿರುತ್ತದೆ. ಈ ಸಂದರ್ಭದಲ್ಲಿ ತಾಯಿ ತನ್ನ ಸುತ್ತಮುತ್ತಲಿನ ಪರಿಸರದಿಂದ ಏನನ್ನೆಲ್ಲ ಪಡೆಯುತ್ತಾಳೋ ಅದನ್ನು ಗರ್ಭದಲ್ಲಿರೋ ಮಗು ಕೂಡ ಪಡೆಯುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಇದು ಮಗುವಿನ ಜೀವನದುದ್ದಕ್ಕೂ ಪರಿಣಾಮವನ್ನು ಸಹಿತ ಬೀರುತ್ತದೆ. ಇದಕ್ಕೆ ಉದಾಹರಣೆಯಾಗಿ ನಮ್ಮ hindu ಧರ್ಮ ಗ್ರಂಥಗಳಲ್ಲಿ, ಪುರಾಣಗಳಲ್ಲಿ ಹುಟ್ಟುವ ಮಗು ಗರ್ಭದಲ್ಲೇ ಜ್ಞಾನವನ್ನು ಪಡೆದಿರುತ್ತೆ. ಈ ಆಚರಣೆ ಮಾಡುವುದರಿಂದ ಹುಟ್ಟುವ ಮಗು ಶಕ್ತಿಯಿಂದ ಇರುತ್ತೆ. ಹಾಗೂ ಈ ಸಮಯದಲ್ಲಿ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗುವನ್ನು ಅನೇಕ ಮಂತ್ರಗಳಿಂದ ಸಂಸ್ಕಾರ ಮಾಡಲಾಗುತ್ತೆ. ಹೀಗೆ ಮಾಡುವುದರಿಂದ ಆ ಮಗುವು ಗ್ರಹ ಹೊಂದಾಣಿಕೆಯನ್ನು ಪಡೆಯುತ್ತೆ ಹಾಗೂ ಯಾವುದಾದರೂ ಅಶುಭ ಯೋಗ ಉಂಟಾದರೆ ಅದರ ಪರಿಣಾಮವನ್ನು ದೂರವಾಗುತ್ತೆ ಅಂತ ಹೇಳಲಾಗುತ್ತೆ. ಪ್ರಾಚೀನ ಕಾಲದಲ್ಲಿ ಈ ಆಚರಣೆಯನ್ನು ಹುಟ್ಟಲಿರುವ ಮಗುವಿಗೆ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಪ್ರಾಚೀನ ಕಾಲದಿಂದಲೂ ನಡೆಸಿಕೊಂಡು ಬರಲಾಗುತ್ತಿದೆ.
ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ, ಆ ನಗುವಿಗಾಗಿ ತವರು ಕಾದಿದೆ. ತಂಗಿ ನಿನ್ನ ಕಣ್ಣಲೊಂದು ಪುಟ್ಟ ಕನಸಿದೆ, ಆ ಕನಸಿಗಾಗಿ ತವರು ಕಾದಿದೆ. ನೀನು ಆಡಿ ಬೆಳೆದಂತ ತೊಟ್ಟಿಲಿಲ್ಲಿದೆ, ತೊಟ್ಟಿಲಿಲ್ಲಿದೆ. ನಿನ್ನ ಮಗುವ ನಗುವಿನಾಟ ನೋಡೆ ಕಾದಿದೆ, ನೋಡೆ ಕಾದಿದೆ. ಎಲ್ಲ ಜನುಮದಲ್ಲಿಯೂ ನನ್ನ ತಂಗಿಯಾಗು ನೀ. ಈ ತವರು ಬೆಳಗಲು ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ, ಆ ನಗುವಿಗಾಗಿ ತವರು ಕಾದಿದೆ.
ಹಾ ಹಾ ಬರ್ತನವ್ವ ಭೂಪ, ಬರ್ತನವ್ವ ಭೂಪ ಬಂಗಾರಿ ಮಡಿಲಿನಲಿ. ಬರ್ತನವ್ವ ಭೂಪ, ಬರ್ತಾನವ್ವ ಭೂಪ ಈ ಬಂಗಾರಿ ಮಡಿಲಿನಲಿ.
ನೋಡಿದ್ರಲ್ಲ ಸ್ನೇಹಿತರೆ, seemanta ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಲಾಗಿದೆ. ಸುರಕ್ಷಿತ ಹೆರಿಗೆ ಆಗಲಿ ಹಾಗೂ ಆರೋಗ್ಯ ಮಗುವನ್ನು ಹೊಂದಲಿ ಅಂತ ಆ ದೇವರ ಹತ್ರ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಕೆಲವಷ್ಟು ನನಗೆ ಗೊತ್ತಿರುವಂತಹ ಮಾಹಿತಿಗಳನ್ನು ಸಹಿತ ನಿಮಗೆ ನಾನು ತಿಳಿಸಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬನ್ನು ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.